ದಾವೀದನು ಯೌವನದಲ್ಲಿ ಬಹಳ ಚೆನ್ನಾಗಿದ್ದನು. ಆದರೆ ಮದುವೆ ಆದ ನಂತರ, ಮದುವೆ ಮಾಡಿಕೊಂಡ ನಂತರ ಘೋರವಾದಂತಹ ಪಾಪದಲ್ಲಿ ಬೀಳುತ್ತಾನೆ. ಅದಕ್ಕೆ ಒಂದು ಚಿಕ್ಕ ಇಲ್ಲವೇ ಒಂದು ಸಣ್ಣ ಕಾರಣ ಹೇಳಿ ಮುಂದೆ ಹೋಗ್ತೇನೆ. ಆ ವಾಕ್ಯಕ್ಕೆ ಹೋಗೋಣ ಬನ್ನಿ. 2ನೇ ಸಮುವೇಲ ಪುಸ್ತಕ 6ನೇ ಅಧ್ಯಾಯ 20ನೇ ವಚನ ಓದುತ್ತಿದ್ದೇನೆ. ತನ್ನ ಮನೆಯವರನ್ನು ಆಶೀರ್ವದಿಸುವುದಕ್ಕೆ ದಾವೀದನು ಹೋದಾಗ ಸೌಲನ ಮಗಳಾದ ಮೀಕಲಳು ದಾವೀದನಿಗೆ ಎದುರು ಬಂದು, ಈ ಹೊತ್ತು ಇಸ್ರಾಯೇಲ್ಯರ ಅರಸನು ಎಂಥ ಗೌರವದಿಂದ ನಡೆದುಕೊಂಡನು, ನೀಚರಲ್ಲೊಬ್ಬನಂತೆ ತನ್ನ ಜನರ ದಾಸಿಯರ ಮುಂದೆ ಬೆತ್ತಲೆಯಾಗಿದ್ದಾನಲ್ಲ ಎಂದು ಅಪಹಾಸ್ಯ ಮಾಡುತ್ತಾ ಮಾತನಾಡಿದಳು. ದಾವೀದನು ಆಕೆಗೆ, ನಿನ್ನ ತಂದೆಯನ್ನೂ ಅವನ ಮನೆಯವರೆಲ್ಲರನ್ನು ಬಿಟ್ಟು ನನ್ನನ್ನೇ ಆರಿಸಿಕೊಂಡು ತನ್ನ ಪ್ರಜೆಗಳಾದ ಇಸ್ರಾಯೇಲ್ಯರ ಮೇಲೆ ಅರಸನನ್ನಾಗಿ ಮಾಡಿದ, ಏನಂತೆ ನನ್ನನ್ನೇ ಅರಸನನ್ನಾಗಿ ಮಾಡಿದ ಯೆಹೋವನ ಸನ್ನಿಧಿಯಲ್ಲಿ ಇನ್ನು ಮುಂದೆ ಕುಣಿದಾಡುವೆನು, ಯೆಹೋವನ ಸನ್ನಿಧಿಯಲ್ಲಿ ಹಾಗೆಯೇ ಇರುವೆನು. ಇದಕ್ಕಿಂತ ಇನ್ನೂ ಹೆಚ್ಚಾಗಿ ತಿರಸ್ಕಾರ ಹೊಂದುವುದಕ್ಕೂ ನನ್ನನ್ನು ಅಲ್ಪನೆಂದು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ. ನೀನು ಹೇಳಿದ ದಾಸಿಯರಾದರೋ ಹೇಗೂ ನನ್ನನ್ನು ಸನ್ಮಾನಿಸುವರು ಅಂದನು. ಸೌಲನ ಮಗಳಾದ ಮೀಕಲಳಿಗೆ ಜೀವದಿಂದಿರುವವರೆಗೆ ಮಕ್ಕಳೇ ಆಗಲಿಲ್ಲ. ಮೀಕಲಳು ಒಬ್ಬ ಬಂಜೆಯಾಗಿದ್ದಳು ಎಂದು ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ನಾವು ಸ್ವಲ್ಪ ಆಲೋಚಿಸೋಣ. ಮೀಕಲಳು ಅಂದ್ರೆ ದಾವೀದನಿಗೆ ಬಹಳ ಇಷ್ಟ. ವಾಸ್ತವದಲ್ಲಿ ಮೀಕಲಳನ್ನೇ ದಾವೀದನು ಪ್ರೀತಿಸಿದ. ಮೀಕಲಳು ಕೂಡ ದಾವೀದನಿಗೆ ಪ್ರೀತಿಸಿದಳು. ಇವರಿಬ್ಬರದು ಹಿರಿಯರೆಲ್ಲ ಸೇರಿ ಮಾಡಿಸಿರುವ ಮದುವೆ ಆದಾಗ್ಯೂ ಮದುವೆ ಆಗುವುದಕ್ಕಿಂತ ಮುಂಚೆ ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿದ್ರು. ಹಾಗೆಯೇ ಹಿರಿಯರ ಸಮಕ್ಷಮದಲ್ಲಿಯೇ ಮದುವೆ ಮಾಡಿಕೊಂಡ್ರು. ಮೀಕಲಳು ಅಂದ್ರೆ ದಾವೀದನಿಗೆ ಬಹಳ ಇಷ್ಟ. ಆದರೆ ಅದೇನೋ ಮೀಕಲಳು ದಾವೀದನಿಗೆ ತಿರಸ್ಕರಿಸಲು ಪ್ರಾರಂಭಿಸುತ್ತಾಳೆ, ಕೀಳಾಗಿ ನೋಡಲು ಆರಂಭಿಸುತ್ತಾಳೆ, ಅಪಾರ್ಥ ಮಾಡಿಕೊಳ್ಳಲು ಆರಂಭಿಸುತ್ತಾಳೆ. ದಾವೀದನು ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರ ಸನ್ನಿಧಿಯಲ್ಲಿ ನಾಟ್ಯವಾಡಿ ದೇವರನ್ನು ಘನಪಡಿಸಿದಾಗ ನನ್ನ ಗಂಡ ರಾಜನಾದಾಗಿಯೂ ಕೂಡ ಎಷ್ಟು ದೀನತೆ ಉಳ್ಳವನಾಗಿದ್ದಾನೆ, ಎಷ್ಟು ತಗ್ಗಿಸಿಕೊಳ್ಳುವವನಾಗಿದ್ದಾನೆ, ದೇವರ ಸನ್ನಿಧಿಯಲ್ಲಿ ಮನಮರುಗಿದವನಾಗಿ ಎಷ್ಟು ನಾಟ್ಯವಾಡುತ್ತಾ ದೇವರನ್ನು ಆರಾಧಿಸ್ತಿದ್ದಾನೆ ಎಂದು ಹೀಗೆ ದಾವೀದನ ಆತ್ಮಿಕತೆಯನ್ನು ಅರ್ಥ ಮಾಡಿಕೊಳ್ಳುವುದರ ಬದಲಿಗೆ ದಾವೀದನ ಆತ್ಮಿಕತೆಯನ್ನು ಅಪಾರ್ಥ ಮಾಡಿಕೊಳ್ಳುತ್ತಾಳೆ, ಹಾಗೆಯೇ ದಾವೀದನನ್ನು ಕೂಡ ಅಪಾರ್ಥ ಮಾಡಿಕೊಳ್ಳುತ್ತಾಳೆ. ಅವರಿಬ್ಬರ ಮಧ್ಯ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಬರುತ್ತೆ. ಅವರಿಬ್ಬರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ. ಅದು ಯಾವ ಮಟ್ಟಕ್ಕೆ ಹೆಚ್ಚಾಗುತ್ತೆ ಅಂದರೆ ಮೀಕಲಳು ತನ್ನ ಜೀವಿತದಲ್ಲಿ ಮಕ್ಕಳನ್ನು ಹಡೆಯಲಾರದಷ್ಟು ಮಟ್ಟಿಗೆ. ಗಂಡನಿಗೂ ಹೆಂಡತಿಗೂ ಮಧ್ಯದಲ್ಲಿ ಡಿಸ್ಟೆನ್ಸ್ ಹೆಚ್ಚಾದರೆ ಮಕ್ಕಳನ್ನು ಹಡೆಯುವುದು ಸಾಧ್ಯ ಅಂತೀರಾ? ಹೇಳ್ರಿ. ಇಲ್ಲಿ ನಿಮಗೆ ಏನ್ ಕಾಣಿಸುತ್ತೆ? ಮೇಲೆ ದಾವೀದನಿಗೆ ಮೀಕಲಳಿಗೂ ಮಧ್ಯ ಉಂಟಾದ ಅಗಾಧ ಕಾಣಿಸಿಕೊಳ್ಳುತ್ತೆ. ಆ ನಂತರ ಆ ಅಗಾಧ ಉಳಿಸಿರುವಂತಹ ಪ್ರತಿಫಲ ಕಾಣಿಸುತ್ತೆ. ಎಸ್, ಅರ್ಥವಾಯ್ತಾ? ಈಗ ಸಹೋದರಿಯರೇ ಗಮನ ಕೊಟ್ಟು ಕೇಳ್ರಿ. ಹಾಗೆಯೇ ಸಹೋದರರೇ ಜಾಗ್ರತೆಯಿಂದ ಆಲೋಚಿಸಿ. ಗಂಡ ಹೆಂಡತಿಯರ ಮಧ್ಯ ಒಂದು ಅಗಾಧ ಉಂಟಾಯಿತು. ಅವನು ಬಹಳವಾಗಿ ಪ್ರೀತಿಸಿದಂತಹ ಹೆಂಡತಿ ಅಪಾರ್ಥ ಮಾಡಿಕೊಳ್ಳಲು ಆರಂಭಿಸುತ್ತಾಳೆ. ಫಲಿತವಾಗಿ ಅವರಿಬ್ಬರ ನಡುವೆ ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ, ಡಿಸ್ಟೆನ್ಸ್ ಹೆಚ್ಚಾಗುತ್ತೆ. ಗಂಡ ಹೆಂಡತಿಯರ ನಡುವೆ ಡಿಸ್ಟೆನ್ಸ್ ಹೆಚ್ಚಾಗಿ ಒಂದು ಅಗಾಧ ಉಂಟಾದ ಸಮಯದಲ್ಲಿ ದಾವೀದನು ಒಂದು ದಿವಸ ಸಾಯಂಕಾಲ ನಿದ್ದೆಯಿಂದ ಎದ್ದು ಹೊರಗೆ ಬಂದು ನೋಡಿದ ಕೂಡಲೇ ಒಬ್ಬ ಸ್ತ್ರೀ ಸ್ನಾನ ಮಾಡುತ್ತಾ ಅಂದವಾಗಿ ಕಾಣಿಸಿಕೊಂಡಳು. ಮನೆಯಲ್ಲಿ ಏನೋ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾಳೆ ಹೆಂಡತಿ. ಮನೆಯ ಹೊರಗಡೆ ಏನೋ ಒಬ್ಬ ಸ್ತ್ರೀ ಅಂದವಾಗಿ ಕಾಣಿಸಿಕೊಂಡಳು. ದಾವೀದನಿಗೇನೋ ಏನ್ ಬೇಕಾದರೂ ಮಾಡುವಂತಹ ಅಧಿಕಾರ ಅವನ ಕೈಯಲ್ಲಿತ್ತು. ಕೊನೆಗೆ ಜರುಗಿದೇನು? ಮನೆಯಲ್ಲಿ ಹೆಂಡತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ, ಹೊರಗಡೆ ಏನೋ ಒಬ್ಬ ಸ್ತ್ರೀ ಅಂದವಾಗಿ ಕಾಣಿಸುತ್ತಾಳೆ. ಆಹ್ವಾನಿಸಿದಾಗ ಆಗಲ್ಲ ಅನ್ನದೆ ಬತ್ಷೀಬ ಬಂದು ಬಿಡ್ತಾಳೆ. ಅವಳು ಬಂದ ನಂತರ ದಾವೀದನು ಅವಳೊಂದಿಗೆ ಪಾಪ ಮಾಡ್ತಾನೆ. ಇದೆಲ್ಲವನ್ನು ನೀವು ಆಳವಾಗಿ ಪರಿಶೀಲಿಸುವುದಾದರೆ ಪ್ರಿಯ ಸಹೋದರರೇ ಹಾಗೆಯೇ ಪ್ರಿಯ ಸಹೋದರಿಯರೇ, ಒಂದು ವಾಸ್ತವ ನಮಗೆ ಅರ್ಥವಾಗುತ್ತೆ. ಅದೇನೆಂದರೆ ಮನೆಯೊಳಗೆ ಗಂಡ ಹೆಂಡತಿಯರ ನಡುವೆ ಡಿಸ್ಟೆನ್ಸ್ ಹೆಚ್ಚಾಗುವುದು ಅಷ್ಟೇನು ಕ್ಷೇಮ ಅಲ್ಲವೆಂದು. ಕೆಲವೊಂದು ಜನ ಹಿರಿಯರು ಪ್ರಯೋಜನವಿಲ್ಲದ ಸಲಹೆಗಳನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ, ನೋಡ್ ಮಗಳೇ, ನೀನು ನಿನ್ನ ಗಂಡನನ್ನು ನಿನ್ನ ಸೆರಗಿಗೆ ಕಟ್ಕೊಂಡು ತಿರ್ಗಾಡ್ಬೇಕು. ಅಂದರೆ ನಿನ್ನ ಗಂಡನಿಗೆ ಆ ರೀತಿಯಾಗಿ ನೀನು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನಿನ್ನ ಸುತ್ತಲೂ ತಿರುಗಾಡುವ ಹಾಗೆ ಮಾಡಬೇಕು. ಈ ಹುಚ್ಚುಚ್ಚು ಸಲಹೆಗಳನ್ನು ಪಾಲಿಸಬೇಡಿರಿ. ನಿನ್ನ ಸೆರಗಿಗೆ ಕಟ್ಕೊಳ್ಬೇಕು ಎಂಬುದಾಗಿ ಒಂದು ವೇಳೆ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದೀರಿ ಅಂದ್ಕೊಳ್ರಿ, ಪಕ್ಕದ ಮನೆಯವಳು ಡಿಸ್ಟೆನ್ಸ್ ಕಡಿಮೆ ಮಾಡ್ತಾ ಬರ್ತಾಳೆ, ಎದುರುಗಡೆ ಮನೆಯವಳು ಡಿಸ್ಟೆನ್ಸ್ ಕಡಿಮೆ ಮಾಡ್ತಾ ಬರ್ತಾಳೆ, ಉದ್ಯೋಗ ಮಾಡುವ ಸ್ಥಳದಲ್ಲಿ ಮತ್ತೊಬ್ಬಳು ಡಿಸ್ಟೆನ್ಸ್ ಕಡಿಮೆ ಮಾಡ್ತಾ ಬರ್ತಾಳೆ. ಎಕ್ಸಾಕ್ಟ್ ಆಗಿ ಅದೇ ಜರುಗಿತಲ್ಲವೋ ಇಲ್ಲಿ? ಮೀಕಲಳು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದಳು. ಈಗ ದಾವೀದನೇನೋ ಪಕ್ಕದ ಮನೆಯವಳೊಂದಿಗೆ ಡಿಸ್ಟೆನ್ಸು ನಿಕಟ ಮಾಡಿಕೊಂಡ. ಶಾರೀರಿಕವಾಗಿ ಕೂಡಿ ಬರುವಂಥದ್ದು ಪಾಪವಲ್ಲ, ಅದು ದೇವರು ಏರ್ಪಡಿಸಿರುವಂತಹ ಒಂದು ಕೋರಿಕೆಯಾಗಿದೆ. ಯುಕ್ತ ವಯಸ್ಸಿಗೆ ಬಂದ ಹುಡುಗಿಯಾಗಿರ್ಬೋದು, ಯುಕ್ತ ವಯಸ್ಸಿಗೆ ಬಂದ ಹುಡುಗನಾಗಿರ್ಬೋದು, ಸಹಜವಾಗಿ ಒಬ್ಬರ ಮೇಲೊಬ್ಬರಿಗೆ ಕೋರಿಕೆ ಉಂಟಾಗುತ್ತೆ. ಯುಕ್ತ ವಯಸ್ಸಿಗೆ ಬಂದ ಹುಡುಗ, ಯುಕ್ತ ವಯಸ್ಸಿಗೆ ಬಂದ ಹುಡುಗಿ, ಆ ಯುಕ್ತ ವಯಸ್ಸಿಗೆ ಬಂದಾಗ ಅಪೋಸಿಟ್ ಸೆಕ್ಸ್ ಪರವಾಗಿ ಒಂದು ವಿಧವಾದ ಆಕರ್ಷಣೆ ಉಂಟಾಗುತ್ತದೆ. ಹುಡುಗರಲ್ಲಾಗಿರ್ಬೋದು, ಹುಡುಗಿಯರಲ್ಲಾಗಿರ್ಬೋದು, ಆಪೋಸಿಟ್ ಸೆಕ್ಸ್ ವಿಷಯದಲ್ಲಿ ಒಂದು ವಿಧವಾದ ಆಕರ್ಷಣೆ ಎನ್ನುವಂಥದ್ದು ನಿಮಗಿಲ್ಲದೇ ಇರುವುದಾದರೆ ಹಾಸ್ಪಿಟಲ್ಗೆ ಹೋಗಿ ಒಮ್ಮೆ ತೋರಿಸಿಕೊಳ್ಳ್ರಿ. ನಿಜ ಅಂತೀರಾ ಅಲ್ಲವೋ? ನಿಜ. ಅದು ದೇವರೇ ಏರ್ಪಡಿಸಿರುವಂತಹ ಒಂದು ವಿಧಾನ ಆಗಿದೆ. ಆದರೆ ಇದೇ ಕೋರಿಕೆ ನೆರವೇರಿಸಿಕೊಳ್ಳುವುದಕ್ಕಾಗಿ ದೇವರು ವಿವಾಹ ಎಂಬ ಒಂದು ಬಾಂಧವ್ಯ ಕೂಡ ಇಟ್ಟಿದ್ದಾರೆ. ಹುಡುಗ ಆಗಿರ್ಬೋದು, ಹುಡುಗಿಯಾಗಿರ್ಬೋದು, ಅವರ ಶರೀರದಲ್ಲಿ ಉಂಟಾದ ಕೋರಿಕೆ ಖಚಿತವಾಗಿ ನೆರವೇರಿಸಿಕೊಳ್ಳಬೇಕು. ಹಾಗೆ ನೆರವೇರಿಸಿಕೊಳ್ಳುವುದಕ್ಕಾಗಿ ವಿವಾಹ ಬಾಂಧವ್ಯವನ್ನು ದೇವರು ಏರ್ಪಡಿಸಿಟ್ಟಿದ್ದಾರೆ. ವಿವಾಹ ಬಾಂಧವ್ಯವನ್ನು ಹೊರತುಪಡಿಸಿ ಹಾಗೆ ಶಾರೀರಿಕವಾಗಿ ಕೂಡುವ ಕೋರಿಕೆ ಬೇರೆ ಯಾವುದಾದ್ರೂ ಮಾರ್ಗದಲ್ಲಿ ನೀವು ನೆರವೇರಿಸಿಕೊಳ್ಳುವ ಅವಕಾಶ ಇಲ್ಲ. ವಿವಾಹ ಆದ ನಂತರ, ವಿವಾಹ ಜರುಗಿದ ನಂತರ ಹಾಗೆ ಶಾರೀರಿಕವಾಗಿ ಕೂಡುವಂಥದ್ದು ಜೀವನದಲ್ಲಿ ಒಂದು ಭಾಗವಾಗಿರಬೇಕು. ಒಬ್ಬ ಭಕ್ತನು ಹೇಳುತ್ತಾನೆ, ವಿವಾಹಕ್ಕಿಂತ ಮುಂಚೆ ಸೆಕ್ಸ್ನಲ್ಲಿ ಪಾಲ್ಗೊಳ್ಳುವಂಥದ್ದು ಪಾಪವಾಗಿದೆ, ಹಾಗೆಯೇ ವಿವಾಹ ಆದ ನಂತರವೂ ಕೂಡ ಪಾಲ್ಗೊಳ್ಳದೇ ಇರುವಂಥದ್ದು ಪಾಪ ಆಗಿದೆ. ಈ ದಿನ ಕೆಲವೊಂದು ಸ್ತ್ರೀಯರು ಗಂಡನಿಗೆ ದೂರ ಇಡ್ತಾ ಇರ್ತಾರೆ. ಕೆಲವೊಂದು ಜನ ಗಂಡಂದಿರು ಸ್ವಲ್ಪವೂ ಹೆಂಡತಿಯ ಹತ್ತಿರಕ್ಕೆ ಹೋಗದೆ ಇಷ್ಟಾನುಸಾರವಾಗಿ ತಿಂದು ಕುಡಿದು ಮಲಗಿಕೊಳ್ತಾ ಇರ್ತಾರೆ. ಫಲಿತವಾಗಿ ಏನಾಗುತ್ತೆ ಗೊತ್ತಾ? ನಿಮ್ಗೆ ಗೊತ್ತಾಗಲಾರ್ದ ಹಾಗೆಯೇ ನೀವು ನಿಮ್ಮ ಹೆಂಡತಿಯಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಿ, ನಿಮ್ಮ ಹೆಂಡತಿ ಮತ್ತೊಬ್ಬರೊಂದಿಗಿನ ಡಿಸ್ಟೆನ್ಸ್ ಕಡಿಮೆ ಮಾಡ್ಕೊಳ್ತಾಳೆ. ಸಹೋದರಿ, ನೀವು ಗಂಡನೊಂದಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಲಾರ್ದ ಹಾಗೆ ನಿಮ್ಮ ಗಂಡ ಮತ್ತೊಬ್ಬಳೊಂದಿಗೆ ಡಿಸ್ಟೆನ್ಸ್ ಕಡಿಮೆ ಮಾಡಿಕೊಳ್ತಾನೆ, ಅಂದರೆ ಹತ್ತಿರವಾಗ್ತಾನೆ. ದಾವೀದನಂಥವನೇ ತನ್ನ ಮನೆಯಲ್ಲಿ ಡಿಸ್ಟೆನ್ಸ್ ಹೆಚ್ಚಾದಾಗ ಪಕ್ಕದ ಮನೆಯವಳೊಂದಿಗೆ ಡಿಸ್ಟೆನ್ಸ್ ಕಡಿಮೆ ಮಾಡಿಕೊಂಡ. ಹಾಗಾದರೆ ನಿಮ್ಮ ಗಂಡ ಹೇಗೆ ಮಾಡಲ್ಲ ಅಂತೀರಾ? ನಿಮ್ಮ ಹೆಂಡತಿ ಹೇಗೆ ಮಾಡಲ್ಲ ಅಂತೀರಾ? ಒಂದು ಸಾರಿ ಆಲೋಚಿಸಿರಿ. This is the practical problem. ಇದು ಪ್ರಾಕ್ಟಿಕಲ್ ಪ್ರಾಬ್ಲಮ್. ಒಂದು ದಿನ ವಿಸಿಟಿಂಗ್ ಅವರ್ಸ್ನಲ್ಲಿ ಒಂದು ದಂಪತಿ ವಿಚಿತ್ರವಾದ ಸಮಸ್ಯೆ ತಂದಿದ್ರು. ಏನೆಂದು ಗೊತ್ತಾ? ವಿಚಿತ್ರವಾದ ಮನುಷ್ಯರಿದ್ದಾರೆ ಪ್ರಿಯರೇ, ಅದಕ್ಕಾಗಿಯೇ ಹೇಳ್ತಿದ್ದೇನೆ. ಗಂಡ ಹೆಂಡತಿ ಇಬ್ರೂ ಬಂದ್ರು. ಆಗ ಗಂಡ ಹೇಳ್ತಾನೆ, ಅಯ್ಯ, ನಾನು ನನ್ನ ಹೆಂಡತಿ ಶಾರೀರಿಕವಾಗಿ ಕೂಡಿ ಬಹಳ ವರ್ಷಗಳಾದು ಅಂದಾಗ ಯಾಕೆ ಎಂದು ಕೇಳಿದ್ರೆ, ನನ್ನ ಹೆಂಡತಿ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದಾಳೆ, ಅಂದಿನಿಂದ ನನಗೆ ದೂರ ಇಡುತ್ತಿದ್ದಾಳೆ ಅಂದ. ನಾನು ಕೇಳಿದೆ, ಏನಮ್ಮ ನೀನು ನಿನ್ನ ಗಂಡನಿಗೆ ದೂರ ಇಡ್ತಾ ಇದ್ದೀಯಂತೆ ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ, ಯಾಕೆ ಹಾಗೆ ಮಾಡ್ತಿದ್ದೀಯ ಅಂದಾಗ, ಅಯ್ಯೋ ಅದು ಪಾಪ ಅಲ್ವೋ ಅಂದಳು. ಏನಂದಮ್ಮ? ಅದು ಪಾಪ ಅಲ್ಲವೋ, ನಾನು ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇನೆ, ಪರಿಶುದ್ಧಳಾಗಿದ್ದೇನೆ, ಈಗ ಗಂಡನೊಂದಿಗೆ ಕೂಡುವುದು ಪಾಪವಲ್ಲವೋ, ಅದಕ್ಕಾಗಿಯೇ ನಾನು ಗಂಡನಿಗೆ ದೂರ ಇಡ್ತಿದ್ದೇನೆ ಅಂದಳು. ಇದು ಅತಿಭಕ್ತಿ, ಇದು ಪತಿಭಕ್ತಿ ಅಲ್ಲ. ಏನಿದು? ಅತಿಭಕ್ತಿ. ಒಳ್ಳೇದಲ್ಲ ತಂಗಿ, ಇದ್ದೀರಾ ನಮ್ಮ ಮಧ್ಯ ಅಂತವ್ರು ಯಾರಾದ್ರೂ? ಹೊರಟೋಗ್ತಾನೆ ನಿಮ್ಮ ಗಂಡ ಯಾವುದೋ ಒಂದು ಸ್ಥಳಕ್ಕೆ. ಅದಕ್ಕೆ ಮತ್ತೊಮ್ಮೆ ಜ್ಞಾಪಕಗೊಳಿಸ್ತೇನೆ, ಮನೆಯಲ್ಲಿ ಹೆಂಡತಿ ಗಂಡನೊಂದಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದರಿಂದ ದಾವೀದನು ತನ್ನ ಪಕ್ಕದ ಮನೆಯವಳೊಂದಿಗೆ ಕ್ಲೋಸ್ ಆಗಿ ನಡ್ಕೊಳ್ಳಲು ಆರಂಭಿಸಿದ. ದಾವೀದನಂತಹ ಮಹಾಭಕ್ತನಿಗೆ ಇಂತಹ ಪರಿಸ್ಥಿತಿ ಧಾವಿಸಿರೋದಾದ್ರೆ, ಹಾಗಾದರೆ ಇನ್ನು ಸಾಮಾನ್ಯನಾದ ಗಂಡನ ಸಂಗತಿಯೇನು? ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ಒಬ್ಬ ಅಣ್ಣನ ಹಾಗೆ ಹೇಳ್ತಿದ್ದೇನೆ. ನಿಮ್ಮ ಮನೆಯಲ್ಲಿರುವ ನಿಮ್ಮ ಮಗನಿಗೆ ಹೊಟ್ಟೆ ತುಂಬ ನೀವು ಊಟ ಹಾಕಿದ್ದೀರಿ ಅಂದ್ಕೊಳ್ಳಿ, ಅವನು ಪಕ್ಕದ ಮನೆಗೆ ಹೋಗಿ ಊಟ ಮಾಡುವ ಅವಶ್ಯಕತೆ ಇರೋದೇ ಇಲ್ಲ. ಹಾಗೆಯೇ ನಿಮ್ಮ ಗಂಡನಿಗೆ ನಿಮ್ಮ ಮನೆಯಲ್ಲಿ ನೀವು ಸುಖವಾಗಿ ನೋಡಿಕೊಳ್ಳುವುದಾದರೆ, ನಿಮ್ಮ ಹೆಂಡತಿಯನ್ನು ಮನೆಯಲ್ಲಿ ಸುಖವಾಗಿ ನೋಡಿಕೊಳ್ಳೋದಾದರೆ, ಪರಪುರುಷನ ತಂಟೆಗೆ ಪರಸ್ತ್ರೀಯ ತಂಟೆಗೆ ಹೋಗುವ ಅವಶ್ಯಕತೆ ಇರುವುದೇ ಇಲ್ಲ. ಈ ದಿನ ಅನೇಕ ಜನ ಗಂಡಂದಿರಾಗಿರ್ಬೋದು, ಹೆಂಡತಿಯರಾಗಿರ್ಬೋದು, ಪರಸ್ತ್ರೀ ತಂಟೆಗೆ ಪರಪುರುಷನ ತಂಟೆಗೆ ಹೋಗಲು ಪ್ರಧಾನ ಕಾರಣವೇನೆಂದರೆ ಮನೆಯಲ್ಲಿರುವಂತಹ ಈ ಡಿಸ್ಟೆನ್ಸ್ಗಳ ನಿಮಿತ್ತ, ಮನೆಯಲ್ಲಿ ಮಾತ್ಮಾತಿಗೆ ಸಿಟ್ಟಾಗುವುದರ ನಿಮಿತ್ತ, ಮನೆಯೊಳಗೆ ಸುಖ ಸಂತೋಷ ಸಮಾಧಾನ ಇಲ್ಲದೇ ಇರುವುದರ ನಿಮಿತ್ತ. ಈಗಾಗಲೇ ತಿಳಿಯಲಾರದೆ ನಿಮ್ಮ ಗಂಡನನ್ನು ದೂರ ಮಾಡ್ಕೊಂಡಿದ್ದೀರಿ, ನಿಮ್ಮ ಹೆಂಡತಿಯನ್ನು ದೂರ ಮಾಡ್ಕೊಂಡಿದ್ದೀರಿ, ನಿಮಗಿರುವಂತಹ ಪ್ರಯೋಜನವಿಲ್ಲದ ವ್ಯಕ್ತಿತ್ವದ ನಿಮಿತ್ತ. ಆ ದಿನ ಅದು ದಾವೀದನ ಜೀವಿತದಲ್ಲಿಯೇ ಸಾಧ್ಯವಾಗಿರೋದಾದರೆ ಈ ದಿನ ನಿಮ್ಮ ಗಂಡನ ಜೀವಿತದಲ್ಲಿ, ಹೆಂಡತಿಯ ಜೀವಿತದಲ್ಲಿ ಹೇಗೆ ಸಾಧ್ಯ ಆಗೋದಿಲ್ಲ? ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕುಟುಂಬ ಕಟ್ಟಿಕೊಳ್ಳುವುದಾದರೆ ಒಳ್ಳೆಯದು. ಸಮಾಧಾನದ ಕುರಿತು ನಾವು ಮಾತಾಡಿಕೊಳ್ತಿದ್ದೇವೆ. ಆ ಸಮಾಧಾನದಲ್ಲಿ ಇದು ಕೂಡ ಒಂದು ಭಾಗವಾಗಿದೆ. ನಿಮ್ಮ ಗಂಡನೊಂದಿಗೆ ನಿಮಗೆ ಸಮಾಧಾನವಿಲ್ಲದಿರುವುದಾದರೆ ನಿಮ್ಮ ಸಂಸಾರ ಸರಿಯಾಗಿ ಇರೋದಿಲ್ಲವೆಂದು ಮರೆಯಬೇಡಿ. ಜರುಗಿದ್ದೇನು? ಒಬ್ಬ ಸ್ತ್ರೀ ಅಂದವಾಗಿ ಕಾಣಿಸಿಕೊಳ್ತಾಳಂತೆ, ಆಕರ್ಷಣೆಯುಳ್ಳವಳಾಗಿ ಕಾಣಿಸಿಕೊಳ್ತಾಳಂತೆ. ಹಾಗಾಗಿ ಏನ್ ಮಾಡಿದ ದಾವೀದನು? ಪಾಪ ಮಾಡಿದ, ವ್ಯಭಿಚಾರ ಮಾಡಿದ. ಅದೇ ಸಮಯದಲ್ಲಿ ಮರೆಯಬೇಡಿರಿ, ಮೊದಲನೇದಾಗಿ ಅವನು ನೋಡಿದ. ತನ್ನ ಕಣ್ಣನ್ನು ಜಯಿಸಲಿಕ್ಕಾಗದೇ ಇರುವಾಗ ತನ್ನ ದೇಹವನ್ನು ಕೂಡ ಜಯಿಸಲಿಕ್ಕಾಗಲಿಲ್ಲ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ನಿಮ್ಮ ಕಣ್ಣಿನ ವಿಷಯದಲ್ಲಿ ಜಾಗರೂಕರಾಗಿರಿ.
ನಿಮ್ಮ ಕಣ್ಣನ್ನು ಕಾಪಾಡಿಕೊಳ್ಳುವ ವಿಷಯದಲ್ಲಿ ಜಾಗರೂಕರಾಗಿರಿ. ಅಪವಿತ್ರವಾದದ್ಯಾವುದೂ ಕೂಡ ನಿಮ್ಮ ಕಣ್ಮುಂದೆ ಬರಗೊಡಿಸಬೇಡಿರಿ. ನೀವು ಅಪವಿತ್ರವಾದದ್ದನ್ನು ನಿಮ್ಮ ಕಣ್ಮುಂದೆ ಬರಗೊಡಿಸುವುದಾದರೆ ಇಂಡೈರೆಕ್ಟ್ ಆಗಿ ನೀವು ಅಪವಿತ್ರತೆಗೆ ನೀರು ಹೊಯ್ಯುತ್ತಾ ಇದ್ದೀರಿ. ಅಪವಿತ್ರತೆಗೆ ನೀವು ನೀರು ಹೊಯ್ಯುವುದಾದರೆ ಕೊನೆಗೆ ಆ ಸಸಿ ದೊಡ್ಡ ಮರವಾಗಿ ಬೆಳೆಯುತ್ತೆ ಎಂಬ ವಾಸ್ತವ ಮರೆಯಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಕೊನೆಗೇನ್ ಜರುಗಿತು? ದಾವೀದನು ಅಂದವಾಗಿ ಕಾಣಿಸಿಕೊಂಡ ಒಬ್ಬ ಸ್ತ್ರೀಯನ್ನು ಕರೆಯಿಸುತ್ತಾನೆ. ಈಗ ಜಾಗ್ರತೆಯಿಂದ ಕೇಳ್ರಿ. ಒಬ್ಬ ಪರಾಪುರುಷನು ಒಬ್ಬಂಟಿಗಳಾಗಿರುವ ಒಬ್ಬ ಸ್ತ್ರೀಯನ್ನು ಕರೆದಾಗ ಆ ಸ್ತ್ರೀ ಏನ್ ಮಾಡಬೇಕು? ಆ ಸ್ತ್ರೀ ಏನ್ ಮಾಡಬೇಕು? ಖಚಿತವಾಗಿ ನೋ ಎಂದು ಹೇಳಬೇಕು. ದಾವೀದನು ನನಗೆ ಬಾ ಅನ್ನುತ್ತಿದ್ದಾನೋ? ಯಾಕೆ ಬಾ ಅನ್ನುತ್ತಿದ್ದಾನೆ? ಮನೆಯಲ್ಲಿ ನನ್ನ ಗಂಡನಿಲ್ಲ, ಉದ್ಯೋಗದ ನಿಮಿತ್ತ, ಕೆಲಸದ ನಿಮಿತ್ತ ದೂರ ಪ್ರಾಂತ್ಯಕ್ಕೆ ಹೋಗಿದ್ದಾನೆ, ದೂರ ದೇಶಕ್ಕೆ ಹೋಗಿದ್ದಾನೆ. ನಾನು ಒಬ್ಬಂಟಿಗಳಾಗಿ ಮನೆಯಲ್ಲಿದ್ರೆ, ಮನೆಯಲ್ಲಿ ಒಬ್ಬಂಟಿಗಳಾಗಿರುವಂತಹ ನನ್ನನ್ನ, ಮನೆ ಒಡತಿಯನ್ನು ಅವನ್ಯಾಕೆ ಬಾ ಅನ್ನುತ್ತಿದ್ದಾನೆ? ನನ್ನ ಗಂಡ ಬಂದ ನಂತರವೇ ನಾನು ಬರ್ತೇನೆಂದು ಹೇಳು ಎಂದು ಹೇಳಿದ್ರೆ ಚೆನ್ನಾಗಿರ್ತಾಯಿತ್ತು. ನಿಮ್ಮ ಗಂಡನು ಕೂಡ ದೂರ ದೇಶದಲ್ಲಿ ಇರ್ತಾ ಇದ್ದಾನೋ? ದೂರ ಪ್ರಾಂತ್ಯದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾನೋ? ನಿಮ್ಮ ಹೆಂಡತಿ ದೂರ ಪ್ರಾಂತ್ಯದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾಳೋ? ಜಾಗ್ರತೆ! ಹಾಗಾದರೆ ನೀವು ಒಬ್ಬಂಟಿಗರಾಗಿ ಪರಸ್ತ್ರೀಯರ ಮನೆಗೆ ಹೋಗಬಾರದು. ನೀವು ಒಬ್ಬಂಟಿಗರಾಗಿ ಪರಪುರುಷನ ಮನೆಗೆ ಹೋಗಬಾರದು. ಯಾರೇ ಆಗಿರಬಹುದು, ಬಂಧುವೇ ಆಗಿರಬಹುದು, ಬೇರೆ ಯಾರೇ ಆಗಿರಬಹುದು. ಒಬ್ಬಂಟಿಗರಾಗಿರುವಾಗ ನೀವು ಎಂದಿಗೂ ಹೋಗಲೇಬಾರದು. ಬೆತ್ಷೀಬಳು ಖಚಿತವಾಗಿ ಹೇಳಬೇಕಿತ್ತು, ನಾನು ಒಬ್ಬಂಟಿಗಳಾಗಿದ್ದೇನೆ, ನನ್ನ ಗಂಡ ದೂರ ಇದ್ದಾನೆ, ಹಾಗಾಗಿ ನಾನು ಒಬ್ಬಂಟಿಗಳಾಗಿರುವಾಗ ನಾನು ಮನೆ ಹೊಸಲು ತುಳಿದು ಹೊರಗೆ ಬರಲು ಆಗೋದಿಲ್ಲ. ದಾವೀದನಿಗೆ ಹೇಳಿರಿ, ನಾನು ಒಬ್ಬ ಸಂಸ್ಕಾರವುಳ್ಳ ಸ್ತ್ರೀಯಾಗಿದ್ದೇನೆಂದು, ಕುಟುಂಬ ವ್ಯವಸ್ಥೆಗೆ ಕಟ್ಟುಪಾಡು ಆಗಿದ್ದೇನೆಂದು, ನನ್ನ ಗಂಡನಿಗೆ ನಾನು ಮೋಸ ಮಾಡುವಂಥವಳು ಅಲ್ಲವೆಂದು ದಾವೀದನಿಗೆ ಹೇಳ್ರಿ ಎಂಬುದಾಗಿ ಆ ದಿನ ಬೆತ್ಷೀಬಳು ಖಚಿತವಾಗಿ ತನ್ನ ಬೆಲೆ ಏನೆಂದು, ತನ್ನ ಮೌಲ್ಯಗಳೇನೆಂದು ಖಚಿತವಾಗಿ ಹೇಳಿದ್ದೇ ಆದರೆ ದಾವೀದನು ತಪ್ಪು ಮಾಡ್ತಾ ಇರಲಿಲ್ಲ, ಹಾಗೆ ಬೆತ್ಷೀಬಳು ಕೂಡ ಪಾಪ ಮಾಡ್ತಿರ್ಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಗಂಡ ದೂರ ದೇಶದಲ್ಲಿ ಇದ್ದಾನಂದ್ಕೊಂಡು ನೀವು ನಿಮ್ಮ ಮನೆ ದಾಟಿ ಹೊರಗೆ ಹೋಗ್ತಾ ಇದ್ದೀರಾ? ಇಲ್ಲವೇ ಆ ಮನೆಯೊಳಗೆ ಬರಕೂಡದಂಥವರನ್ನು ಬರಗೊಡಿಸುತ್ತಾ ಇದ್ದೀರಾ? ಜಾಗ್ರತೆ ಪ್ರಿಯರೇ, ಅದು ಎಂದಿಗೂ ಒಳ್ಳೆಯದಲ್ಲ. ಅದು ಒಂದಲ್ಲ ಒಂದು ದಿವಸ ಹಾವಿನ ಹಾಗೆ ಹೆಡೆ ಎತ್ತಿ ನಿಮ್ಮನ್ನು ಕಡಿಯುತ್ತೆ, ನಿಮ್ಮ ಬದುಕನ್ನು ಬೀದಿಯ ಪಾಲು ಮಾಡುತ್ತೆ. ಬೀದಿಯ ಪಾಲು ಮಾಡಿತು ಪ್ರಿಯರೇ ದಾವೀದನ ಬದುಕನ್ನು. ಅವನ ಮನೆಯಲ್ಲಿ ಅವನ ಹೆಂಡತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದ ಮಾತ್ರಕ್ಕೆ ಹೋಗಿ ಹೊರಗೆ ತಿರುಗಾಡುತ್ತೇನೆ ಎನ್ನುವುದಾದರೆ ದೇವರು ಒಪ್ಪುವುದಿಲ್ಲ. ಈ ದಿನ ಈ ವಾಕ್ಯ ಕೇಳುತ್ತಿರುವಂತಹ ಪ್ರಿಯ ಸಹೋದರರೇ, ಮನೆಯಲ್ಲಿರುವ ನಿಮ್ಮ ಹೆಂಡತಿಗೆ ಹೇಳಬೇಡಿರಿ, ನೋಡಿದ್ರಾ ಅಣ್ಣ ಏನ್ ಹೇಳಿದ್ರೆಂದು, ನೀನು ನನಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದ್ರಿಂದಲೇ ನಾನಿಂಥವಳ ಬಳಿಗೆ ಹೋಗ್ತಿದ್ದೇನೆ, ನಿನ್ನಿಂದಲೇ ಹೀಗೆ ಮಾಡ್ತಿದ್ದೇನೆ, ಹಾಗೆ ಜರುಗುತ್ತದೆ ಎಂದು ಅಣ್ಣ ಹೇಳಿದಾರಲ್ಲವೇ, ಹಾಗೆ ಜರುಗುತ್ತಿದೆ ಎಂದು ಹೇಳ್ತಾ ಇಲ್ಲ. ಆ ದಿನ ದಾವೀದನು ಅವನ ಮನೆಯಲ್ಲಿ ಹೆಂಡತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ ಮಾತ್ರಕ್ಕೆ ಪರಸ್ತ್ರೀಯನ್ನು ತನ್ನ ಮನೆಗೆ ಕರೆಸಿಕೊಳ್ಳುವ ಅವಶ್ಯಕತೆ ಇರಲಿಲ್ಲ.
ದೇವರಲ್ಲಿ ಭಯ ಭಕ್ತಿಯುಳ್ಳಂತಹ ವ್ಯಕ್ತಿ ತನ್ನ ಜೀವಿತದಲ್ಲಿ ಪರಸ್ತ್ರೀಗೆ ಅವಕಾಶ ಕೊಡಬಾರದು, ಪಾಪಕ್ಕೆ ಅವಕಾಶ ಕೊಡಬಾರದು. ದಾವೀದನು ಮೊದಲು ಕಣ್ಣಲ್ಲಿ ಬೀಳ್ತಾನೆ, ಅನಂತರ ಕ್ರಿಯೆಯಲ್ಲಿ ಬೀಳ್ತಾನೆ. ಅದಕ್ಕೆ ಹೇಳ್ತಿದ್ದೇನೆ, ನಿಮ್ಮ ಕಣ್ಣು ಸರಿಯಾಗಿರದಿದ್ದರೆ ನಿಮ್ಮ ದೇಹ ಕೂಡ ಸರಿಯಾಗಿಲ್ಲದೇ ಇರುವುದರಿಂದ ನಿಮ್ಮ ಕಣ್ಣಿನ ವಿಷಯದಲ್ಲಿ ಜಾಗರೂಕರಾಗಿರಿ. ಆ ಕಣ್ಣನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳುವ ಪ್ರಯತ್ನ ಮಾಡಿರಿ. ತಮ್ಮಂದಿರೇ, ತಂಗಿಯಂದಿರೇ, ಚಿರುಪ್ರಾಯದಲ್ಲಿ 10 ವರ್ಷ 12 ವರ್ಷದ ವಯಸ್ಸಿನಲ್ಲಿ ಈ ದಿನ ಹುಡುಗ ಹುಡುಗಿಯರು ಹೊಲಸು ಸಿನಿಮಾಗಳನ್ನು ನೋಡ್ತಿದ್ದಾರೆ. ಇಷ್ಟ ಬಂದ ರೀತಿಯಲ್ಲಿ ಜೀವಿಸುವುದಕ್ಕೆ ಮನಸ್ಸು ಮಾಡ್ತಿದ್ದಾರೆ. 8 ವರ್ಷದ ಹುಡುಗ 6 ವರ್ಷದ ಹುಡುಗಿಗೆ ರೇಪ್ ಮಾಡಿದನೆಂದು ಒಂದು ಕೇಸ್ ಫೈಲ್ ಆಯಿತು. 8 ವರ್ಷದ ಹುಡುಗಿ 6 ವರ್ಷದ ಹುಡುಗಿಗೆ ರೇಪ್ ಮಾಡುವುದೇನು ಪ್ರಿಯರೇ? ಅದರ ಮೇಲೂ ಕೇಸ್ ಫೈಲ್ ಆಗೋದೇನು? ಕೊನೆಗೆ ಅವನಿಗೆ ಕರೆಸಿ, ಏನಿದು ಈ ವಯಸ್ಸಲ್ಲಿ ಏನಪ್ಪಾ ಇದು, ಅಷ್ಟಕ್ಕೂ ನಿನಗೆ ಈ ಆಲೋಚನೆ ಹೇಗೆ ಬಂತು ಎಂದು ಕೇಳಿದ್ರೆ ಸೆಲ್ಫೋನಿಂದ ಬಂತು ಅಂದ. ಯಾರ ಸೆಲ್ಫೋನಿಂದ? ನನ್ನ ತಂದೆ ಸೆಲ್ಫೋನಿಂದ ಅಂದ. ಆ ವಯಸ್ಸಲ್ಲೇ ಅವನು ಹೊಲಸು ಸಿನಿಮಾ ನೋಡ್ತಾ ಇದ್ದ. ಆ ವಯಸ್ಸಲ್ಲಿ ಹೊಲಸು ಸಿನಿಮಾ, ಹೊಲಸು ಚಿತ್ರ ನೋಡುತ್ತಾ ಕೊನೆಗೆ ಹೊಲಸು ಬದುಕು ಬದುಕಲು ಆರಂಭಿಸಿದ. ತಂದೆ ತಾಯಿ ಎಂದರೆ ಜಾಗ್ರತೆ. ನಿಮ್ಮ ಮಗನಾಗಿರ್ಬೋದು, ಮಗಳಾಗಿರ್ಬೋದು, ಬಾಗಿಲು ಮುಚ್ಚಿಕೊಂಡು ಚಿಲ್ಕ ಹಾಕಿಕೊಳ್ಳೋದಾದರೆ, ಒಳಗಡೆ ಓದುತ್ತಾ ಇರಬಹುದು ಅಂದುಕೊಳ್ಳುವುದಾದರೆ ಅದು ಬರೀ ಸುಳ್ಮಾತು. ಅವರನ್ನು ಬೀಗ ಹಾಕಿಕೊಳ್ಳಲು ಬಿಡಬೇಡಿರಿ. ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ನಿಖರವಾದ ಕಂಡೀಷನ್ ಇದೆ. ಏನೆಂದು ಗೊತ್ತಾ? ಯಾರೊಬ್ಬರು ತಮ್ಮ ಬಾಗಿಲನ್ನು ಮುಚ್ಚಿಕೊಂಡು ಚಿಲ್ಕ ಹಾಕಬಾರ್ದು. ನನ್ನ ಮಕ್ಕಳಿಗೆ ಹೇಳಿದೆ, ನೀವು ಚಿಲ್ಕ ಹಾಕಬಾರದು ಎಂಬುದಾಗಿ. ಅದರ ಅವಶ್ಯಕತೆ ಏನಿದೆ? ಚಿಲ್ಕ ಹಾಕಿಕೊಂಡು ರೂಮ್ ಒಳಗಡೆ ಕೂತ್ಕೊಳ್ಳುವ ಅವಶ್ಯಕತೆ ಮಕ್ಕಳಿಗೇನಿದೆ? ತಮ್ಮಂದರೆ ಕೇಳ್ತಿದ್ದೀರಾ? ತಂಗಿಯಂದರೆ ಕೇಳ್ತಿದ್ದೀರಾ? ಗಂಡಂದರೆ ಕೇಳ್ತಾ ಇದ್ದೀರಾ? ಹೆಂಡತಿಯರೇ ಕೇಳ್ತಾ ಇದ್ದೀರಾ? ಯಾಕೆ ಚಿಲ್ಕ ಹಾಕಿಕೊಳ್ಬೇಕು ನೀವು? ಹೆಂಡತಿ ಚಿಲ್ಕ ಹಾಕಿಕೊಳ್ತಾಳೆ, ಗಂಡ ಚಿಲ್ಕ ಹಾಕಿಕೊಳ್ತಾನೆ, ಮಕ್ಕಳು ಚಿಲ್ಕ ಹಾಕಿಕೊಳ್ತಾರೆ. ಏನ್ ಮಾಡ್ತಿದ್ದಾರೆ ಒಳಗಡೆ? ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಏನ್ ಮಾಡ್ತಿದ್ದೀರಿ ಒಳಗಡೆ? ನೀವು ಮಾಡ್ತಿರೋದು ತಪ್ಪು ಇಲ್ಲದೇ ಇರುವಾಗ ಚಿಲ್ಕ ಯಾಕೆ ಹಾಕಬೇಕು? ನೀವು ಮಾಡ್ತಿರುವ ಕೆಲಸ ಪಾಪಿಷ್ಟ ಕೆಲಸ, ಹಾಳಾದ ಕೆಲಸ ಇಲ್ಲದೇ ಇರುವಾಗ ಚಿಲ್ಕ ಯಾಕೆ ಹಾಕಿಕೊಳ್ಬೇಕು? ಈ ದಿನ ಒಂದು ವೇಳೆ ನಿಮ್ಮ ಮಗನಾಗಲಿ ಮಗಳಾಗಲಿ ಓದಿಕೊಳ್ತಿದ್ದೇವೆ ಡ್ಯಾಡಿ, ಓದಿಕೊಳ್ತಿದ್ದೇವೆ ಮಮ್ಮಿ ಎಂಬುದಾಗಿ ಹೇಳಿ ಅವ್ರು ಚಿಲ್ಕ ಹಾಕಿಕೊಳ್ಳೋದಾದ್ರೆ ಪಾಪ ಕಷ್ಟಪಟ್ಟು ಓದ್ಕೊಳ್ತಿದ್ದಾರೆ ಅಂದ್ಕೊಳ್ಬೇಡ್ರಿ. ಹಾಗೆ ಮಾಡ್ತಿಲ್ಲ, ಅವ್ರು ಯಾವುದೋ ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಒಳಗಡೆ. ಅದಕ್ಕೆ ಅವರಿಗೆ ರಹಸ್ಯ ಬೇಕಾಗಿದೆ. ಅದಕ್ಕಾಗಿಯೇ ಅವರಿಗೆ ಪ್ರೈವೇಸಿ ಬೇಕಾಗಿತ್ತು. ಅದಕ್ಕಾಗಿಯೇ ಲಾಕ್ ಮಾಡಬೇಕಾಯ್ತು. ಸಡನ್ ಆಗಿ ಎಲ್ಲಿ ನೀವು ಒಳಗಡೆ ಬರ್ತೀರಿ ಅಂದ್ಕೊಳ್ತಾರೆ. ಸಡನ್ ಆಗಿ ಡ್ಯಾಡಿ ಬರ್ತಾರೇನೋ, ಸಡನ್ ಆಗಿ ಮಮ್ಮಿ ಬರ್ತಾಳೇನೋ ಅಂದ್ಕೊಳ್ತಾರೆ. ನಾವು ಹಾಕುವ ವೇಷ ಮಾಡುವ ಪಾಪ ಎಲ್ಲಿ ನೋಡ್ತಾರೇನೋ ಎಂಬ ಭಯದಿಂದ ತಾನೇ ಬಾಗಿಲಿಗೆ ಚಿಲ್ಕ ಹಾಕಿಕೊಳ್ಳೋದು. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಚಿಲ್ಕ ಹಾಕಿಕೊಳ್ಳಲು ಬಿಡಬೇಡಿ ತಂದೆಯೆಂದರೆ ತಾಯಿಯೆಂದರೆ. ಖಂಡಿತವಾಗಿ ಕಂಡೀಷನ್ ನಿಮ್ಮ ಮನೆಯಲ್ಲಿರಬೇಕು. ಈ ದಿನ ಸೆಲ್ಫೋನ್ ಒಂದು ಹೊಲಸು ಪ್ರಪಂಚ ಆಗ್ಬಿಟ್ಟಿದೆ.
ನೀವು ಯೋಚನೆಯಲ್ಲಿ ಏನನ್ನು ಯೋಚಿಸುತ್ತೀರೋ ಅದನ್ನು ನಿಮ್ಮ ಕಣ್ಣಿಗೆ ತೋರಿಸುವಂಥದ್ದೇ ಸೆಲ್ ಫೋನ್ ಆಗಿದೆ. ಜಾಗ್ರತೆ! ಈ ಪಾಪಿಷ್ಟ ಹೊಲಸು ಪ್ರಪಂಚದಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸಬೇಕಾದರೆ ನಮ್ಮ ಕಣ್ಣಿನೊಂದಿಗೆ ಖಚಿತವಾಗಿ ನಿಬಂಧನೆಯನ್ನು ಮಾಡಿಕೊಳ್ಳಬೇಕು. ದೇವರ ಆಸೆ ಏನಾಗಿದೆ? ಸಮಾಧಾನದಿಂದ ಜೀವಿಸಬೇಕೆನ್ನುವಂಥದ್ದೇ. ಹಾಗಾದರೆ ಸಮಾಧಾನದಿಂದ ಜೀವಿಸಬೇಕಾದರೆ ಏನ್ ಮಾಡಬೇಕು? ನಮ್ಮ ಸಮಾಧಾನ ಹಾಳು ಮಾಡುವ ಪ್ರತಿಯೊಂದನ್ನು ನಾವು ಸಾಯಿಸಬೇಕು. ಹಾಗೆಯೇ ಪ್ರಶಾಂತವಾಗಿ ಸಮಾಧಾನವಾಗಿ ಜೀವಿಸುವಂತಹ ದಾವೀದನು ಕೊನೆಗೆ ಒಂದು ಭಯಂಕರವಾದ ಹೋರಾಟದೊಳಗೆ ಬೀಳುತ್ತಾನೆ. ಒಂದು ಭಯಂಕರವಾದ ಹೋರಾಟ ಎಬ್ಬಿಸುತ್ತಾನೆ. ಯಾವುದು ಆ ಹೋರಾಟ? ಅಕ್ರಮ ಸಂಬಂಧ. ಅಲ್ಲಿಯ ತನಕ ಎಷ್ಟೋ ಪ್ರಶಾಂತವಾಗಿ ಜೀವಿಸುತ್ತಾನೆ, ಅಲ್ಲಿಯ ತನಕ ಎಷ್ಟೋ ಸಮಾಧಾನವಾಗಿ ಜೀವಿಸುತ್ತಾನೆ. ಆದರೆ ಸಡನ್ನಾಗಿ ಅವನ ಜೀವಿತದೊಳಗೆ ಒಂದು ಭಯಂಕರವಾದ ಉಪದ್ರವ, ದೊಡ್ಡ ತುಫಾನು ಬಂದು ಬಿದ್ದಿತು. ಏನದು? ಅಕ್ರಮ ಸಂಬಂಧ. ಅದು ಎಲ್ಲಿಯವರೆಗೆ ದಾರಿ ತೆಗೆದಿತೆಂದು, ಎಷ್ಟು ಭಯಂಕರವಾಗಿ ದಾವೀದನ ಜೀವಿತವನ್ನು ಅಲ್ಲ ಕಲ್ಲೋಲ ಮಾಡಿತೆಂದು, ದಾವೀದನು ಆ ಒಂದು ರಾತ್ರಿ ಮಾಡಿರುವ ಪಾಪದ ನಿಮಿತ್ತ ಏನನ್ನು ಕಳೆದುಕೊಂಡನೆಂದು, ಏನೆಲ್ಲ ಕಳೆದುಕೊಂಡನೆಂದು, ಎಷ್ಟೆಲ್ಲ ಕಳೆದುಕೊಂಡನೆಂದು, ಯಾರನ್ನೆಲ್ಲ ಕಳೆದುಕೊಂಡನೆಂದು ಮುಂದೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಪಾಪವನ್ನು ಹಗುರವಾಗಿ ತೆಗೆದುಕೊಳ್ಳುವುದಾದರೆ ನಡೆಯುವುದಿಲ್ಲ ಪ್ರಿಯರೇ. ಈ ದಿನವೇ ಒಂದು ನಿಬಂಧನೆಯನ್ನು ಏರ್ಪಡಿಸಿಕೊಳ್ಳಿರಿ. ಅಂದರೆ ಅಪವಿತ್ರವಾದದನ್ನು ನಾನು ನೋಡುವುದಿಲ್ಲವೆಂದು ನಿಮ್ಮ ಕಣ್ಣಿನೊಂದಿಗೆ ನಿಬಂಧನೆ ಮಾಡಿಕೊಳ್ಳಿರಿ. ಅಪವಿತ್ರತೆಗೆ ನನ್ನ ಶರೀರದಲ್ಲಿ ಅವಕಾಶ ಕೊಡುವುದಿಲ್ಲ ಎಂದು ದೇಹದೊಂದಿಗೆ ನಿಬಂಧನೆ ಮಾಡಿಕೊಳ್ಳಿರಿ. ಹಾಗಾಗಿ ಬನ್ನಿರಿ, ಪ್ರಾರ್ಥಿಸೋಣ. ಪ್ರತಿಯೊಬ್ಬರೂ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರುತ್ತೇನೆ. ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಪ್ರತಿಯೊಬ್ಬರೊಂದಿಗೆ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಈ ದಿನ ಬಿತ್ತಲ್ಪಟ್ಟ ಈ ಸಂದೇಶ ನಮ್ಮೆಲ್ಲರ ಜೀವಿತದಲ್ಲಿ ಫಲಿಸಬೇಕು. ದಾವೀದನು ಮಹಾದೊಡ್ಡ ಭಕ್ತನೇ ಆಗಿದ್ದ. ಆದರೆ ಅವನ ಜೀವಿತದಲ್ಲಿಯೂ ಮನೆಯಲ್ಲಿಯೂ ಉಂಟಾದಂತಹ ಡಿಸ್ಟೆನ್ಸ್ ಕೊನೆಗೆ ಪಾಪಕ್ಕೆ ಅವನನ್ನು ಬಹು ನಿಕಟತೆಗೆ ಕೊಂಡೊಯ್ದಿತು, ಪಾಪದಲ್ಲಿ ಬೀಳುವ ಹಾಗೆ ಮಾಡಿತು. ನಮ್ಮ ಕಣ್ಣನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳುವ ಕೃಪೆ ನಮಗೆ ದಯಪಾಲಿಸಿರಿ ದೇವರೇ. ಯಾವ ಕಡೆ ನೋಡಿದ್ರೂ ಪಾಪವಿದೆ, ಯಾವ ಕಡೆ ನೋಡಿದ್ರೂ ಕೂಡ ಪಾಪಿಷ್ಟ ಪ್ರಪಂಚವೇ ಕಾಣಿಸುತ್ತೆ. ಕಣ್ಣು ತೆರೆದ್ರೆ ಸಾಕು, ಹೊಲಸಾದ ಪ್ರಪಂಚ ನಮ್ಮ ಕಣ್ಮುಂದೆ ಕಾಣಿಸುತ್ತದೆ ದೇವರೇ. ಇಂತಹ ಅಪಾಯಕರವಾದ ದಿನಮಾನಗಳಲ್ಲಿ, ಅಪವಿತ್ರವಾದ ದಿನಗಳಲ್ಲಿ ಪವಿತ್ರತೆಯಿಂದ ಜೀವಿಸುವುದನ್ನು ನಮಗೆ ಕಲಿಸಿಕೊಡಿರಿ. ನಮ್ಮಲ್ಲಿ ಯಾರಾದರೂ ಈಗಾಗಲೇ ದಾರಿ ತಪ್ಪಿರುವುದಾದರೆ, ಈಗಾಗಲೇ ದೇವರೇ ಸರಹದ್ದುಗಳನ್ನು ದಾಟಿರುವುದಾದರೆ, ಈಗಾಗಲೇ ಪಾಪದಲ್ಲಿ ಬಿದ್ದು ಹೋಗಿರೋದಾದರೆ, ಅಂಥವರು ಕ್ಷಮಾಪಣೆ ಕೇಳ್ತಿದ್ದಾರೆ, ಮನ್ನಿಸು ಎಂಬುದಾಗಿ ಬೇಡಿಕೊಳ್ತಿದ್ದಾರೆ, ಅಂಥವರನ್ನು ಕ್ಷಮಿಸಿ ಮನ್ನಿಸಿರಿ ದೇವರೇ. ಜೀವಿತಗಳು ಶಾಶ್ವತವಾಗಿ ನಾಶವಾಗಿ ನರಕಕ್ಕೆ ಹೋಗಬಾರದು ಎಂದು ಬಯಸಿ ಕ್ಷಮಾಪಣೆ ಕೋರುತ್ತಿರುವ ಪ್ರತಿ ಗಂಡನಿಗೂ, ಕ್ಷಮಾಪಣೆ ಕೋರುತ್ತಿರುವ ಪ್ರತಿ ಹೆಂಡತಿಗೂ, ಕ್ಷಮಾಪಣೆ ಕೋರುತ್ತಿರುವ ಪ್ರತಿ ತಮ್ಮ ತಂಗಿಗೆ ಕನಿಕರಿಸಿ ಕ್ಷಮಿಸಿರಿ. ಈ ದಿನ ಮೊದಲುಗೊಂಡು ವಾಕ್ಯಾನುಸಾರವಾಗಿ ಜೀವಿಸುವಂತೆ ಸಹಾಯ ಮಾಡಿರೆಂದು ಈ ದಿನ ಯಾರ್ಯಾರು ದೇವರೇ ನೀವು ನನ್ನೊಂದಿಗೆ ಮಾತಾಡಿದ್ದೀರಿ, ನಾನು ನನ್ನ ಜೀವಿತ ಸರಿಪಡಿಸಿಕೊಳ್ಳಬೇಕು, ದೇವರೇ ನನ್ನೊಂದಿಗೆ ಮಾತಾಡಿದ್ದೀರಿ, ನಾನು ನನ್ನ ಗಂಡನಿಗೆ ಪ್ರೀತಿಸಬೇಕು, ನನ್ನ ಹೆಂಡತಿಗೆ ಪ್ರೀತಿಸಬೇಕು ಎಂದು ಯಾರ್ಯಾರು ಈ ದಿನ ತಮ್ಮ ಜೀವಿತದಲ್ಲಿ ತೀರ್ಮಾನ ತೆಗೆದುಕೊಂಡು ಕುಟುಂಬ ವ್ಯವಸ್ಥೆ ಕಟ್ಟಿಕೊಳ್ಳಬೇಕೆಂದು ಆಶಿಸುತ್ತಿದ್ದಾರೋ ಅಂಥವರನ್ನು ದೇವರೇ ಕನಿಕರಿಸಿ ಅವರ ಕುಟುಂಬವನ್ನು ಸಮಾಧಾನಪಡಿಸಿ ಸಂತೋಷದಿಂದ ಅಭಿವೃದ್ಧಿ ಆಗುವಂತೆ ಆಶೀರ್ವದಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.